Uppi ನಿರ್ದೇಶನ ಅಂದರೆ ಹಾಗೆ, ಅಲ್ಲಿ ಏನಾದರೂ ಒಂದು ಕ್ಯೂರಿಯಾಸಿಟಿ ಇರುತ್ತೆ, ಇಲ್ಲ ಜನರಿಗೆ ಏನೋ ತಿಳಿದಂಥದ್ದು ಅಲ್ಲೇನೋ ಕಾಣಿಸ್ತಾ ಇರುತ್ತೆ. ನಿಮಗೆಲ್ಲ ಗೊತ್ತಿರ್ಬೋದು, you I Uppi ನಿರ್ದೇಶನದಲ್ಲಿ ಮೂಡಿ ಬರ್ತಾ ಇರುವಂತಹ ಹೊಸ ಚಿತ್ರ. ಎಲ್ಲರೂ ಕೂಡ ಸಾಕಷ್ಟು ಕ್ಯೂರಿಯಾಸಿಟಿಯನ್ನ ಈ ಚಿತ್ರದ ಮೇಲೆ ಇಟ್ಕೊಂಡಿದ್ದಾರೆ. You I ಹೆಸರಲ್ಲೇ ಒಂಥರ ವಿಚಿತ್ರತೆ ಕಾಣಿಸ್ತಾ ಇದೆ. ನಾನು ನೀನಾ, ಇಲ್ಲ ಬೇರೆ ಏನಾದರೂ ಅರ್ಥ ಕೊಡ್ತಾ ಇದೆಯಾ, ಎಲ್ಲವೂ ಕೂಡ ಎದ್ದು ಕಾಣಿಸ್ತಾ ಇದೆ. ಬಟ್ ಈಗ ಟ್ರೆಂಡಿಂಗಲ್ಲಿರೋದು ಅಂತಂದ್ರೆ ಅದು ಟ್ರೋಲ್ಗಳ ಮೇಲೆಯೇ Troll ಅನ್ನುವಂಥ ಒಂದು ಹಾಡು. ಆ ಹಾಡಿನ ಅರ್ಥ ಈಗ ತುಂಬಾ ಜನರಿಗೆ ಇಷ್ಟನೂ ಆಗ್ತಾ ಇದೆ, ಕಷ್ಟನೂ ಆಗ್ತಾ ಇದೆ. ಕೆಲವೊಬ್ರು ಓಕೆ ಇದೆಲ್ಲ Troll ಆಗಿತ್ತು, Troll ಸಾಂಗ್ನ ಮಾಡಿದ್ದಾರೆ, ತುಂಬಾ ಚೆನ್ನಾಗಿ ಬಂದಿದೆ, ಎಂಜಾಯ್ ಮಾಡ್ತಾ ಇದ್ದೀವಿ ಅನ್ನುವಂಥ ಮಾತು. ಬಟ್ ಈ Troll ಸಾಂಗ್ ಒಳಗಡೆನೆ ಬಹಳ ನಿಗೂಢ ಅರ್ಥವನ್ನ you I ನಿರ್ದೇಶಕ ಉಪ್ಪಿ ಅವರು ಇಟ್ಟಿದ್ದಾರೆ ಅಂತಂದ್ರೆ ನಂಬಲೇಬೇಕು. ಕೆಲವೊಬ್ರು ಇದರ ಲಿರಿಕ್ಸ್ಗಳನ್ನ ಮಾತ್ರ ನೋಡ್ತಾ ಇದ್ದೀರಿ, ಅದರ ಜೊತೆಗೆ ಹೀರೋಯಿನ್ ತುಂಬಾ ಅದ್ಭುತವಾಗಿ ಡ್ಯಾನ್ಸ್ ಮಾಡಿದ್ದಾರೆ ಅದನ್ನ ನೋಡ್ತಾ ಇದ್ದೀರಿ, ಅದನ್ನ ಬಿಟ್ಟು ಕೂಡ ಇದರಲ್ಲಿ ಸಾಕಷ್ಟು ವಿಷಯಗಳು ಕಾಣಿಸ್ತಾ ಇದ್ದಾವೆ ಅಂದ್ರೆ ನೀವು ನಂಬಲೇಬೇಕು. ಮೊದಲದಾಗಿ ಈ ಹಾಡನ್ನ ಕೇಳೋದಕ್ಕಿಂತ ಮುಂಚೆ ನಿಮ್ಗೆ ಹೇಳ್ಬಿಡ್ತೀನಿ, ಹೀರೋಯಿನ್ ಡ್ಯಾನ್ಸ್ ಮಾಡುವಂತಹ ಬ್ಯಾಕ್ಗ್ರೌಂಡ್ ಬಗ್ಗೆ ಒಂದು ಸಾರಿ ಚೆಕ್ ಮಾಡಿ. ಇಲ್ಲಿ upendra ಅವರ ಒಂದು ಕಾರ್ಯಕ್ಷಮತೆಯನ್ನ ನೀವು ಹೊಗಳೇ ಹೊಗಳ್ತೀರಾ. ಬೆಂಗಳೂರಾಯ್ತು, ನಮ್ಮ ರಾಜ್ಯದ್ದಾಯ್ತು, ಅನೇಕ ಸಮಸ್ಯೆಗಳನ್ನ ಅವರಲ್ಲಿ ತಂದಿದ್ದಾರೆ. ತುಂಬಾ ಅಚ್ಚುಕಟ್ಟಾಗಿ ಗೊತ್ತು ಗೊತ್ತಿಲ್ಲದ ಹಾಗೇನೆ ತೋರಿಸಿದ್ದಾರೆ. ಅದೇನು ಅನ್ನೋದನ್ನ ಕೆಲವೊಂದನ್ನ, ತುಂಬಾ ಇದೆ, ಕೆಲವೊಂದನ್ನ ನಾನು ಹೇಳೋದಕ್ಕೆ ಇಲ್ಲಿ ಹೋಗ್ತೀನಿ. ಮೊದಲನೇದಾಗಿ ಕಸದ ಮಧ್ಯೆ ಕೂತು ಮೊಬೈಲ್ ನೋಡ್ತಾ ಇರೋದು. ಆರಂಭದಲ್ಲೇ ಈ ಒಂದು ಸೀನ್ ಬರುತ್ತೆ ನೋಡಿ ನೀವು. ಬೆಂಗಳೂರಿನಲ್ಲಿ ಕಸದ ಸಮಸ್ಯೆ ಎಷ್ಟಿದೆ ಅನ್ನೋದನ್ನ ನಿಮ್ಗೆಲ್ಲರಿಗೂ ಗೊತ್ತಿದೆ. ಹೊರಗಡೆ ಡಂಪ್ ಮಾಡೋದಕ್ಕೂ ಸಮಸ್ಯೆ, ಇಲ್ಲಿ ಸಂಗ್ರಹಿಸೋದಕ್ಕೂ ಸಮಸ್ಯೆ. ಕಸ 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 ಅಂತ ನಾವು ಪ್ರತಿ ಸರಿ ಕೇಳ್ತಾನೆ ಇರ್ತೀವಿ. ಆ ಸಮಸ್ಯೆಯನ್ನ ನೀಟಾಗಿ ಈ ಒಂದು ಚಿತ್ರದಲ್ಲಿ ನಿಮ್ಗೆ ಏನ್ ಕಾಣಿಸ್ತಾ ಇದೆಯಲ್ಲ, ಈ ಒಂದು ಚಿತ್ರದಲ್ಲಿ ತೋರಿಸೋದಕ್ಕೆ ಹೋಗ್ತಾ ಇದ್ದಾರೆ. ಕಸ ತುಂಬಾನೇ ಪ್ರಾಬ್ಲಮ್ ನಮ್ಮ ರಾಜ್ಯದಲ್ಲಿ ಅಥವಾ ನಮ್ಮ ಬೆಂಗಳೂರಿನಲ್ಲಿ ಅನ್ನೋದು. ಅದರ ಜೊತೆಗೆ ನೆಕ್ಸ್ಟ್ ಒಂದು ಸೀನ್ ತೋರಿಸ್ತೀನಿ. ಇಲ್ಲಿ ನೋಡಿ, ನಿಮ್ಗೆ ಖಾಲಿ ಕೊಡ ಕಾಣಿಸ್ತಾ ಇದೆ. ಖಾಲಿ ಕೊಡ ಈಗ ಮೊದಲೇ ಈ ಒಂದು ಟ್ರೆಂಡಿಂಗ್ ಜಾಸ್ತಿನೇ ಆಗಿದೆ. ಟ್ಯಾಂಕರ್ಗಳಿಗೂ ಕೂಡ ಮಾಫಿಯಾ ನಡೀತಾ ಇದೆ, ಹಣ ಜಾಸ್ತಿ ಕೇಳ್ತಾ ಇದ್ದಾರೆ, ನೀರಿನ ಕೊರತೆ ಉಂಟಾಗ್ತಾ ಇದೆ, ಆ ಸರ್ಕಾರ ಸಭೆ ಮೇಲೆ ಸಭೆ ನಡೆಸ್ತಾ ಇದೆ. ಬಟ್ ಕೆಲವೊಂದು ಕಡೆಗೆ ನೀರಿನ ಸಮಸ್ಯೆ ಎಷ್ಟು ಇದೆ ಅನ್ನೋದು ನಿಮಗೂ ಗೊತ್ತು, ನಮಗೂ ಗೊತ್ತಿದೆ. ಬೆಂಗಳೂರಿನಲ್ಲಿ ಆ ಸಮಸ್ಯೆ ಇನ್ನೂ ಜಾಸ್ತಿ ಇದೆ, ಅದನ್ನ ತೋರ್ಸೋದಕ್ಕೆ ಹೋಗಿದ್ದಾರೆ ಇಲ್ಲಿ ನಮ್ಮ ಉಪ್ಪಿ ಸರ್. ಅದರ ಜೊತೆಗೆ ನೆಕ್ಸ್ಟು ರಸ್ತೆ ಸಮಸ್ಯೆ ನಿಮ್ಮೆಲ್ಲರಿಗೂ ಕೂಡ ಗೊತ್ತಿದೆ. ಯಾವುದಾದ್ರೂ ಒಂದು ರಸ್ತೆ ಮಾಡ್ತಾರೆ, ಅದನ್ನ ನೆಕ್ಸ್ಟ್ ವೀಕು ಅಥವಾ ಒಂದು ಹತ್ತು ದಿನದಲ್ಲೇ ಅಗೆದು ಆ ರಸ್ತೆನ ಹಾಳು ಮಾಡಿರ್ತಾರೆ. ಇಲ್ಲ ಆ ರಸ್ತೆನೇ ಇರೋದಿಲ್ಲ ಅಥವಾ ಕಳಪೆ ರಸ್ತೆ, ಇಂಥದನ್ನೆಲ್ಲ ನೀವು ನೋಡೇ ಇರ್ತೀರ ಸಾಮಾನ್ಯವಾಗಿ. ನಿಮ್ಗೆ ಈ ದೃಶ್ಯದಲ್ಲಿ ಏನು ಕಾಣಿಸ್ತಾ ಇದೆ ನೋಡಿ ನೀವು, ಅಲ್ಲಿ ರಸ್ತೆನ ಅಗದಿದ್ದಾರೆ, ಅದರಲ್ಲೇ ಎಲ್ಲರೂ ಕೂಡ ನಡ್ಕೊಂಡು ಹೋಗ್ತಾರೆ. ಬಟ್ ಯಾರೂ ಕೂಡ ತಲೆ ಕೆಡಿಸ್ಕೊಳ್ಳಲ್ಲ, ಎಲ್ಲರೂ ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ಮುಳುಗಿ ಹೋಗಿಬಿಟ್ಟಿದ್ದಾರೆ. ಇದ್ರ ಕಡೆಗೆ ಯಾರೂ ಕೂಡ ಗಮನ ಹರಿಸ್ತಾ ಇಲ್ಲ. ರಾಜಕಾರಣಿಗಳಾಯ್ತು, ನಾವು ಕೂಡ ಆಯ್ತು, ಯಾರೂ ಕೂಡ ಗಮನ ಹರಿಸ್ತಾ ಇಲ್ಲ ಅನ್ನೋದನ್ನ ಈ ಇದರಲ್ಲಿ ತೋರಿಸಿದ್ದಾರೆ.
ನಂತರ ಆಟೋ ಕಿತ್ತಾಟ ನೋಡಿ ನೀವು, ಇಲ್ಲಿ ಹೀರೋಯಿನ್ ಈ ಕಡೆಗೆ ಡ್ಯಾನ್ಸ್ ಮಾಡ್ತಾ ಇದ್ದಾರೆ, ಬಟ್ ಅಲ್ಲಿ ಆಟೋ ಡ್ರೈವರ್ ಬೇರೆಯವ್ರ ಜೊತೆಗೆ ಕಿತ್ತಾಟ ನಡೆಸ್ತಾ ಇದ್ದಾರೆ. ಆಟೋದಲ್ಲಿ ಪ್ಯಾಸೆಂಜರ್ ಕೂಡ ಇದ್ದಾರೆ. ಇದು ಸರ್ವೇ ಸಾಮಾನ್ಯ ನಮ್ಮಲ್ಲಿ. ಏನಂತಂದ್ರೆ ಟ್ರಾಫಿಕ್ ಜಾಸ್ತಿ ಇರುತ್ತೆ, ಆ ಕಡೆ ಅವ್ನು ಈ ಕಡೆ ಹೋಗ್ತಾನೆ, ಈ ಕಡೆ ಅವ್ನು ಆ ಕಡೆ ಹೋಗ್ತಾನೆ, ಎಲ್ಲೋ ಒಂದು ಟಚ್ ಆಗುತ್ತೆ, ಅದು ದೊಡ್ಡ ಜಗಳ ಆಗುತ್ತೆ. ಆ, ಇದನ್ನೆಲ್ಲ ತೋರಿಸುವಂತಹ ಪ್ರಯತ್ನ. ಇದು ಸಮಸ್ಯೆ, ಟ್ರಾಫಿಕ್ ಸಮಸ್ಯೆನೂ ತೋರಿಸಿದ್ದಾರೆ. ಅದರ ಜೊತೆಗೆ ಯುವಕರು ಎಲ್ಲೋ ಒಂದ್ ಕಡೆ don't care ಆಗಿಬಿಟ್ರ ಅನ್ನೋದನ್ನ ಕೂಡ ಇಲ್ಲಿ ತೋರಿಸ್ತಾ ಇದ್ದಾರೆ. ಈ ಒಂದು ಚಿತ್ರದಲ್ಲಿ ನಿಮ್ಗೆ ಕಾಣಿಸ್ತಾ ಇದೆ, ಸೈಡ್ ಎಲ್ಲ ಯುವಕರು ಕೂತ್ಕೊಂಡಿದ್ದಾರೆ. ಇಲ್ಲಿ ಸ- ರಸ್ತೆ ಸಮಸ್ಯೆ ಇದೆ, ಆಟೋ ಡ್ರೈವರು ಆ ಸಮಸ್ಯೆ ಈ ಸಮಸ್ಯೆ ಎಲ್ಲ ಇದ್ರೂ ಕೂಡ ಎಲ್ಲರೂ ಕೂಡ ಮೊಬೈಲ್ನಲ್ಲಿ ಮುಳುಗಿ ಹೋಗ್ಬಿಟ್ಟಿದ್ದಾರೆ. ಯಾರು ಕೂಡ ನಮ್ಗೆ ಯಾಕಪ್ಪ ಸವಾಸ ಅನ್ನೋ ರೀತಿಯಲ್ಲಿ ಪ್ರಶ್ನೆ ಮಾಡೋರು ಯಾರು ಇಲ್ವೇನೋ ಅನ್ನೋದನ್ನ ಇಲ್ಲಿ ತೋರಿಸ್ತಾ ಇದ್ದಾರೆ ಅಂತ ಅನಿಸ್ತಾ ಇದೆ. ಇನ್ನೊಂದು ತುಂಬಾ ಇಂಟ್ರೆಸ್ಟಿಂಗ್ ತೋರಿಸಿದ್ದು, ಆ ರಸ್ತೆಯಲ್ಲಿ ಆರು ಮೂರು ಗುಂಡಿಲಿ ಹೋಗಿ ಹೀರೋಯಿನ್ ಡ್ಯಾನ್ಸ್ ಮಾಡ್ತಾರೆ ನೋಡಿ. ಇದೇ ನೀವು ನೋಡ್ತಾ ಇರುವಂಥ ದೃಶ್ಯ. ಇದರ ಅರ್ಥ ನಾನು ಅನ್ಕೊಂಡಿರೋ ಪ್ರಕಾರ ಎಷ್ಟೋ ಜನ ಹೋಗಿ ಗುಂಡಿಗಳಲ್ಲಿ ಬಿದ್ದು ಸಾವನ್ನಪ್ಪಿದಂತಹ ಸಾಕಷ್ಟು ನೋಡಿದೀವಿ. ಇದನ್ನ ಎಲ್ಲೋ ಆಫೀಸರ್ ತೋರ್ಸೋದಕ್ಕೆ ಹೋಗಿದಾರಾ, ಅಥವಾ ಇಂತಹ ರಸ್ತೆಗಳಲ್ಲಿ ನೀವು ಅಡ್ಡಾಡಿದ್ರೆ ನಿಮಗೆ ಇದೇ ಗತಿ ಅನ್ನೋದನ್ನ ತೋರ್ಸೋಕೆ ಹೋಗಿದಾರಾ ಗೊತ್ತಿಲ್ಲ. ಬಟ್ ನಿಗೂಢ ಅರ್ಥ ಇದೆ ನೋಡಿ. ಒಂದು ಹಾಡಿನಲ್ಲಿ Troll ಮೂಲಕ ಜನರಿಗೆ ಲಿರಿಕ್ಸ್ ಮೂಲಕ ಒಂದು ಇಷ್ಟ ಆಗ್ತಾ ಇದ್ರೆ, ಇನ್ನೊಂದು ಈ ಬ್ಯಾಕ್ಗ್ರೌಂಡ್ಗಳನ್ನು ಅತಿ ಹೆಚ್ಚು ಯಾರು ಗಮನಿಸಿಲ್ಲ ಅನ್ಸುತ್ತೆ. ದಯವಿಟ್ಟು ಈಗ ಈ ಒಂದು ವಿಡಿಯೋ ನೋಡಿದ ಮೇಲೆ ಗಮನಿಸಿ, ಅದನ್ನ ಆ, ಅಚ್ಚುಕಟ್ಟಾಗಿ ತೋರಿಸಿದ್ದಾರೆ. ನಿಮಗೂ ಕೂಡ ಉಪ್ಪಿ ಸರ್ ಎಂತಹ ತಲೆ ಇರುವಂತಹ ವ್ಯಕ್ತಿ ಅನ್ನೋದನ್ನ ನಿಮಗೂ ಕೂಡ ಆಶ್ಚರ್ಯ ಆಗುತ್ತೆ. ಅದ್ಭುತವಾಗಿ ಈ ಒಂದು ಆ, ಹಾಡನ್ನ ಚಿತ್ರೀಕರಣ ಮಾಡಿದ್ದಾರೆ. ಖಂಡಿತವಾಗ್ಲೂ ನಿಮಗೂ ಇಷ್ಟ ಆಗುತ್ತೆ. ಇದನ್ನ ಕೇಳಿದ ಮೇಲೆ ಇನ್ನೊಂದ್ಸರಿ ನೀವು ಅದನ್ನು ಕೇಳಿ ತುಂಬಾ ಇಷ್ಟ ಆಗುತ್ತೆ ಸಾಂಗ್. ನೋಡ್ತಾ ಇರಿ Zee Kannada News.